ಒಬ್ಬ BJPಯ ಗೆಳೆಯನ ಹತ್ರ ಕೇಳಿದೆ, ಏನ್ರಿ ವಕ್ಫ್ ಕಾಯ್ದೆ ಜಾರಿ ಬಂತಲ್ಲ, ಏನು ಖುಷಿನಾ ಅಂದರು. ಅವ್ರು ಹೇಳಿದ ಸ್ಪಷ್ಟವಾದ ಉತ್ತರ ಅದು, ಆ ವಕ್ಫ್ ಕಾಯ್ದೆಗೂ ನಮಗೂ ಯಾಕೆ ಬೇಕಿತ್ತು, ನಾವೇನಾದ್ರು ಹೇಳಿದ್ವಾ ಕೇಳಿದ್ವಾ, ಜಾರಿಗೆ ತಂದಿದ್ದಾರೆ. ಅಲ್ಲಪ್ಪ, ಮತ್ತ್ಯಾಕೆ ಇದನ್ನು ಜಾರಿಗೆ ತಂದ್ರು ಅವರು? ಮತ್ತೆ ಯಾಕೆ ಜಾರಿಗೆ ತಂದರು ಅಂದರೆ ವಿಷಯ ವೆರಿ ಸಿಂಪಲ್ ಲಾಯರೇ. ನಮ್ಮ ಜನ ಎಲ್ಲಾದರೂ ಮತ್ತೆ ನಾಡ್ದು ಚುನಾವಣೆ ಬಂದಾಗ ನಮ್ಮ ಅಕೌಂಟಿಗೆ 15 ಲಕ್ಷ ದುಡ್ಡು ಹಾಕ್ತೀವಿ ಅಂತಿದ್ರಲ್ಲ, ಆ ದುಡ್ಡು ಎಲ್ಲ ಹಾಕಿದ್ರಿ ಅಂತ ಕೇಳಿದ್ರೆ ಅವ್ರ ಎದುರುಗಡೆ ವಕ್ಫ್. ನಮ್ಮ ಜನ ಬಂದು ನಮ್ಮ ಅಧ್ಯಕ್ಷರು ಹೇಳಿದಂತೆ ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರಲ್ಲ, ಆ ಉದ್ಯೋಗದ ಸೃಷ್ಟಿಯ ಕಾರಣಕ್ಕಾಗಿ ನಮ್ಮೂರಿನ ರಾಮಣ್ಣನ ಮಗ, ನಮ್ಮೂರಿನ ಸೀನಣ್ಣನ ಮಗ, ನಮ್ಮೂರಿನ ಪುಟ್ಟಣ್ಣನ ಮಗ, ನಮ್ಮೂರಿನ ಕೃಷ್ಣಪ್ಪಣ್ಣನ ಮಗ, ನಮ್ಮೂರಿನ ರಾಯರ ಮಗ, ನಮ್ಮೂರಿನ ಗೌಡರ ಮಗ, ನಮ್ಮೂರಿನ ಶೆಟ್ಟರ ಮಗ, ನಮ್ಮೂರಿನ ಪೂಜಾರರ ಮಗ, ಇವರಿಗೆ ಉದ್ಯೋಗ ಎಲ್ಲಿ ಸಿಕ್ಕಿದೆ ಅಂತ ಪ್ರಶ್ನೆ ಕೇಳಿದ್ರೆ ನಮ್ಮ ಬ್ರಿಜೇಶ್ ಚೌಟ ಅವರಿಗೆ ಉತ್ತರ ಕೊಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಅವ್ರ ಕೈಗೆ ವಕ್ಫ್ ತಂದು ಕೊಟ್ಟಿದ್ರು. ಡಾಕ್ಟ್ರೆ ಕರೆಕ್ಟ್ ಅಲ್ಲ? ಅವ್ರ ಕೈಗೆ ವಕ್ಫನ್ನು ತಂದು ಕೊಟ್ಟಿದ್ದೇವೆ. ಇದಕ್ಕೆ ಮುಂಚೆ ಕರ್ನಾಟಕದಲ್ಲಿ ಆಡಳಿತದಲ್ಲಿದ್ದಾಗ ಅವರ ವ್ಯವಸ್ಥೆಯನ್ನು ನೋಡಬೇಕು. ಇಲ್ಲಿ ಜನ ಅವರ ಭ್ರಷ್ಟಾಚಾರವನ್ನು ಮಿತಿ ಮೀರಿದ್ದನ್ನು ನೋಡಿ ಅವರ ಪಕ್ಷದ ಕಾರ್ಯಕರ್ತರು ಟೀಕೆ ಮಾಡ್ತಿರೋ ಹೊತ್ತಿನಲ್ಲಿ ಅವ್ರ ಕೈಗೆ ಹಲಾಲು ಹಿಜಾಬ್, ಅವ್ರ ಕೈಗೆ ಹಲಾಲು ಹಿಜಾಬ್. ಆ ಹುಡುಗರಿಗೆ ಉದ್ಯೋಗದ ಸಮಸ್ಯೆ ಮರ್ತೋಯ್ತು, ಬದುಕಿನ ಸಮಸ್ಯೆ ಮರ್ತೋಯ್ತು, ರೈತಾಪಿ ಕಷ್ಟ ಮರ್ತೋಯ್ತು, ಕಾರ್ಮಿಕರ ಕಷ್ಟ ಮರ್ತೋಯ್ತು, ಮುನೀರ್ ಕಾಟಿಪಳ್ಳ ಹೇಳಿದ ಆರೋಗ್ಯ ಶಿಕ್ಷಣದ ವಿಚಾರ ಮರ್ತೋಯ್ತು. ಕೈಯಲ್ಲಿ ಒಂದು ಕೈಯಲ್ಲಿ ಹಲಾಲು, ಒಂದು ಕೈಯಲ್ಲಿ ಹಿಜಾಬು, ಓಟ್ ಕೊಡಿ ನಮ್ಮ ಪಾರ್ಟಿಗೆ. ಆ ಕಾರಣಕ್ಕಾಗಿ ಇಂತಹ ತಿದ್ದುಪಡಿಗಳು ತರ್ತಾ ಇದೆ. ಮೊನ್ನೆ ಇನ್ನೊಬ್ಬ ಸ್ನೇಹಿತರು, BJPಯ ಸ್ನೇಹಿತರು ನನ್ನ ಹತ್ರ ಮಾತಾಡ್ತಾ ಹೇಳಿದ್ರು, ಸುಧೀರ್ ಅವರೇ, ಹಾಗಾದ್ರೆ ವಕ್ಫ್ ಅಂತ ಹೇಳಿದ್ರೆ ಭಾರತ ದೇಶದಲ್ಲಿರ್ತಕ್ಕಂಥ ಭೂಮಿ ಅಲ್ವಾ, ಆ ಭೂಮಿಯ ನಿಯಂತ್ರಣಕ್ಕೊಂದು ಕಾಯ್ದೆ ಬೇಡವಾ? ಆ ಸ್ನೇಹಿತರಿಗೆ ಗೊತ್ತಿಲ್ಲ ಮೊಹಮ್ಮದ್ ಅವರೇ. ನಾನು ಹೇಳಿದೆ, ಈಗಾಗಲೇ ಆ ಕಾಯ್ದೆಯನ್ನು ನಿಯಂತ್ರಣ ಮಾಡೋದಕ್ಕೋಸ್ಕರ ಯಾವ ಮುಸಲ್ಮಾನ ಬಂಧುಗಳ ವಿರೋಧಗಳೂ ಇಲ್ಲದ ರೀತಿಯಲ್ಲಿ ವಕ್ಫ್ ಕಾಯ್ದೆಯನ್ನು ಈ ದೇಶದಲ್ಲಿ ಜಾರಿಗೆಯನ್ನು 1953ನೇ ಇಸ್ವಿಯಿಂದ ತಂದಿದ್ದೇವೆ. ಆ ಕಾಲಾನುಕಾಲ ಅದಕ್ಕೆ ಏನು ತಿದ್ದುಪಡಿ ಆಗಬೇಕು ಅಂತ ಯೋಚನೆ ಮಾಡಿ ಕೆಲವಷ್ಟು ತಿದ್ದುಪಡಿಯನ್ನು 2013ರಲ್ಲಿ ತಂದಿದ್ದೇವೆ. ಈ ದೇಶದ ಯಾವ ಮುಸಲ್ಮಾನರು ಆಗ ಬೀದಿಗಿಳಿದು ಹೋರಾಟವನ್ನು ಮಾಡಲಿಲ್ಲ. ಯಾಕೆಂದ್ರೆ ಅವರಿಗೆ ಅನ್ನಿಸ್ತು, ಇದು ನಮ್ಮ ನಂಬಿಕೆ, ನಮ್ಮ ಶ್ರದ್ಧೆಗೆ ಆಧಾರವಾಗಿ ಒಂದು ಕಾಯ್ದೆಯನ್ನು ತಂದಿದ್ದಾರೆ. ನಾನು ಕಾನೂನಿನ ವಿದ್ಯಾರ್ಥಿ. ಈ ಮೋದಿ, ಅಮಿತ್ ಶಾ ಅವರು ಮತ್ತು ಕಿರಣ್ ರಿಜಿಜು, ಆ ಕಿರಣ್ ರಿಜಿಜು ಏನೋ ಹೇಳ್ಬಿಟ್ಟಿದ್ದಾರೆ, ಭಾರಿ ದೇವಸ್ಥಾನದ ಭಕ್ತ ಮಿಸ್ಟರ್ ಕಿರಣ್ ರಿಜಿಜು, ನಿಮ್ಗೆಲ್ಲ ದೇವಸ್ಥಾನಕ್ಕೆ ಪ್ರವೇಶನೇ ಕೊಡೋಕೆ ತಯಾರಿಲ್ಲ ರೀ ನಾವು. ಇವರು ದೇವಸ್ಥಾನದ ಬಗ್ಗೆ ಮಾತಾಡ್ತಿದ್ದಾರೆ ಕಿರಣ್ ರಿಜಿಜು.
ಈ ಕಿರಣ್ ರಿಜಿಜು ಅವರು ಮಾತಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನೆನಪಿಟ್ಕೊಳ್ಳಿ, ಈ ದೇಶದಲ್ಲಿ ಈವರೆಗೂ ಮುಸಲ್ಮಾನರು ಮತ್ತು ಮುಸಲ್ಮಾನರ ವರ್ಸಸ್ ಜಗಳ ಆಗಿ ಟ್ರಿಬ್ಯುನಲಲ್ಲಿ ಪ್ರಕರಣಗಳು ದಾಖಲಾಗಿವೆಯೇ ಹೊರತು ಈ ದೇಶದಲ್ಲಿ ಒಬ್ಬನೇ ಒಬ್ಬ ಹಿಂದುವಿನ ಭೂಮಿಯನ್ನು ಬಿಡಿಸ್ಕೊಡಿ ಅಂಥೇಳಿ ಯಾವುದೇ ವಕ್ಫ್ ಬೋರ್ಡ್ಗಳು ಸಹಿತ ಪ್ರಕರಣವನ್ನು ದಾಖಲು ಮಾಡಿಲ್ಲ ಅನ್ನುವಂಥ ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು. ಮಾಡಲಿಲ್ಲ. ಕರ್ನಾಟಕದಲ್ಲಿ ಚರ್ಚೆ ಆಯಿತು. ಅವನೊಬ್ಬ ಪುಣ್ಯಾತ್ಮ ಯತ್ನಾಳು, ನನ್ನ ದುರಾತ್ಮರಿಗೂ ಪುಣ್ಯಾತ್ಮ ಅಂತ ಕರೆದು ಬಿಡೋದು, ಇನ್ನೇನು ಕೆಟ್ಟವನು ಅಂತ ಹೇಳೋಕ್ಕಾಗತ್ತೆಯೇ? ಮುನೀರ್ ಬೇಜಾರು ಮಾಡ್ಕತ್ತಾರೆ, ಸುಧೀರ್ ಅವರೇ ಅದು ಯಾಕೆ ಹಂಗೆ ಕೆಟ್ಟದಾಗಿ ಹೇಳುತ್ತೆ. ಅವನಿಗೆ ನೋಡಿ, ಇವರೆಲ್ಲರಿಗಿಂತ ಉಮೇದಿಂದ ಕೂಗಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅದು ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ, ಏಕವಚನದ ಭಾಷಾ ಪ್ರಯೋಗ. ಅಷ್ಟು ಬೈದ್ರೂ ಸಹಿತ ಅವರು ಪಕ್ಷದವರು ಅವನಿಗೆ ಸರ್ಟಿಫಿಕೇಟನ್ನು ಇನ್ವ್ಯಾಲಿಡ್ ಮಾಡಿ ಪಕ್ಷದಿಂದ ಕಿತ್ತು ಹೊರಗೆ ಹಾಕಿದ್ದಾರೆ. ಇದಲ್ವೇ ದೈವಲೀಲೆ? ಇದು ಕಣ್ರಿ ದೈವಲೀಲೆ. ನಾನು ಇಂತಹ ಒಂದು ಆಧ್ಯಾತ್ಮದ ಶಕ್ತಿಗಳ ಬಗ್ಗೆ ನನಗೆ ನಂಬಿಕೆ ಇದೆ. ಆ ಕಾರಣದಿಂದ ಹೇಳ್ತೀನಿ, ಯತ್ನಾಳಗಾದ ಕಥೆಯೇ ಕರ್ನಾಟಕದಲ್ಲಿ ಈ ವಕ್ಫ್ ಕಾಯ್ದೆಯ ಪರವಾಗಿ ಮಾತನಾಡ್ತಕ್ಕಂಥ ರಾಜಕಾರಣಿಗಳ ಪಾಲಿಗೂ ಆಗಿಯೇ ಆಗುತ್ತೆ ಅನ್ನುವಂಥ ವಿಚಾರಗಳನ್ನು ನಾನು ವಿಶ್ವಾಸದಿಂದ ಹೇಳ್ತೀನಿ. ಇನ್ನೊಂದು ಸ್ನೇಹಿತರೆ, ಇವತ್ತು ಈ ಚಳುವಳಿ ಬರೀ ಒಂದು ಹೋರಾಟದಲ್ಲ, ನಾವು ಎಜುಕೇಟ್ ಆಗ್ತಕ್ಕಂಥ ಚಳುವಳಿ. ಈ ಮಾತನ್ನು ಕೇಳ್ತಾ ಇರ್ತಕ್ಕಂಥ ಸ್ನೇಹಿತರು ಹೇಳ್ತೇವೆ, ನಾವು ನೋಡ್ತಾ ಇರಿ, ತಿರುಪತಿ ವೆಂಕಟರಮಣನ ದೇವಾಲಯಕ್ಕೆ YS Rajashekhara ರೆಡ್ಡಿಯವರ ಆಡಳಿತದ ಅವಧಿಯಲ್ಲಿ ಕ್ರಿಶ್ಚಿಯನ್ ಬಂಧುಗಳನ್ನ ಅಲ್ಲಿ ದೇವಸ್ಥಾನದಲ್ಲಿ ಉದ್ಯೋಗಕ್ಕೆ ತೆಗೆದುಕೊಂಡ್ರು ಅಂದ ಕೂಡಲೇ ನಾವು ರಾಜಾರಾಮ್ ಅವರೆಲ್ಲ ಮಾತಾಡಿದ್ದೇನು ಅಂತಂದ್ರೆ, ನಮ್ಮ ದೇವಸ್ಥಾನಕ್ಕೆ ಬೇರೆಯವರು ಬೇಡ ಅಂತ ಅಲ್ವೇನ್ರಿ? BJPಯವರಿಗಿಂತ ಗಟ್ಟಿಯಾಗಿ ನಾವೆಲ್ಲ ಹೇಳಿದ್ವಿ, ಅರೆ ವೆಂಕಟರಮಣನ ದೇವಸ್ಥಾನಕ್ಕೆ ಬೇರೆಯವರೆಲ್ಲ ಯಾಕೆ? ಜನ ಸತ್ಯ ಅಂದರು, ಕ್ರಿಶ್ಚಿಯನ್ರು ಹೌದು ಅಂದರು, ಮುಸಲ್ಮಾನರು ಹೌದು ಅಂತಂದ್ರು. ಇಲ್ಲೂ ವಕ್ಫ್ ವಿಚಾರ ಬಂದಾಗ್ಲೂ ಅದೇ ಸಬ್ಜೆಕ್ಟು. ನೀವು ಆ ವಕ್ಫ್ ಮಂಡಳಿಯಲ್ಲಿ ಕಡ್ಡಾಯವಾಗಿ ಮುಸ್ಲಿಮೇತರನ್ನ ಸೇರಿಸಬೇಕು ಅಂತ ಹೇಳ್ತಿದ್ದೀರಲ್ಲ, ಅದು ಸಂವಿಧಾನ ವಿರೋಧಿಯಾದದ್ದು. ಯಾಕೆ ಹೇಳಿ? ಅವರವ್ರ ಧರ್ಮ ಹೆಂಗಿರಬೇಕು ಅಂತ ಅವ್ರವ್ರಿಗೆ ಗೊತ್ತಿರುತ್ತೆ. ನನ್ನನ್ನು ಕರ್ಕೊಂಡೋಗಿ ವಕ್ಫ್ ಮಂಡಳಿಯಲ್ಲಿ ಬಿಟ್ಟು ನಾನು ಮುಸ್ಲಿಂ ಕಾಯ್ದೆಗಳನ್ನೆಲ್ಲ ತಿಳಿದು ಅದನ್ನು ತೀರ್ಮಾನ ತಗೊಳ್ಳೋದ್ರೊಳಗಡೆ ಅಲ್ಲಿ ಜಗಳ ಗಲಾಟೆ ಆಗಿ ಒಂದಷ್ಟು ಗೊಂದಲಗಳು ಏರ್ಪಟ್ಟು ನೀನ್ಯಾರು ನೀನ್ಯಾರು ಅಂತ ಸ್ಟಾರ್ಟ್ ಆಗಿ ಮತ್ತೆ ತಾಂಟ್ರೆ ಬಾ ತಾಂಟೆಲ್ಲ ಸ್ಟಾರ್ಟ್ ಆಗಿ ಇದು ಆಗಬಾರದು ಎನ್ನುವ ಕಾಳಜಿಯನ್ನು ಹೊಂದಿದ್ದಂತಹ ನಮ್ಮ ಸಂವಿಧಾನ ಕರ್ತೃಗಳು ಹೇಳಿದರು, ಸಂವಿಧಾನದ ಅನುಚ್ಛೇದ 13, 14, 25, 29ರಲ್ಲಿ ಧಾರ್ಮಿಕ ಸ್ವತಂತ್ರವನ್ನು ಕೊಟ್ಟು ನಿಮ್ಮ ನಿಮ್ಮ ಧಾರ್ಮಿಕ ಸ್ವತಂತ್ರವನ್ನು, ನಿಮ್ಮ ನಿಮ್ಮ ನಂಬಿಕೆ ಆಚರಣೆಗಳನ್ನು ನೀವು ನೀವು ಮಾಡ್ಕೊಳ್ಬೋದು. ಯಾಕೆಂದ್ರೆ ದೇಶ ಅಂತಂದ್ರೆ ಇದು ಬಹುತ್ವದ ದೇಶ. ಭಾರತ ಅನ್ನುವಂಥ ಇನ್ನೊಂದು ದೇಶ ವಿಶ್ವದಲ್ಲಿ ಎಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ.